ನಮಸ್ಕಾರ. ಪುನರ್ವಸು ನಕ್ಷತ್ರದ ಬಗ್ಗೆ ನೋಡೋಣ. PunarvasuNakshatra ಬಹಳ ವಿಶೇಷವಾದಂತಹ ಒಂದು ನಕ್ಷತ್ರ. PunarvasuNakshatra ಮಿಥುನ ರಾಶಿಯಲ್ಲಿ ಮೂರು ಪಾದಗಳು ಬರುತ್ತೆ, ಕರ್ಕಾಟಕ ರಾಶಿಯಲ್ಲಿ ಒಂದು ಪಾದ ಬರುತ್ತೆ. PunarvasuNakshatra ಅಂದ ಕೂಡಲೇ ಬಹಳ ಜನ ಶ್ರೀರಾಮಚಂದ್ರನ ನಕ್ಷತ್ರ ಅಂತ ಒಂದು ಕಡೆ ಸಂತೋಷಪಟ್ಟರು ಕೂಡ ಇನ್ನೊಂದು ಕಡೆ ಏನಪ್ಪ ವನವಾಸ ಅವನಿಗಿತ್ತು ಅಂತ ಹೇಳ್ತಾರೆ. ಆದರೂ ಕೂಡ PunarvasuNakshatra ಬಹಳ ವಿಶೇಷವಾದಂಥ ಒಂದು ನಕ್ಷತ್ರ. ಕೆ, ಕೋ, ಹ, ಇ ಅಕ್ಷರಗಳು ಬರುತ್ತೆ. ಕೋಮಳ ಬರ್ಬೋದು, ಹ ಹರೀಶ್ ಅಂತ ಬರ್ಬೋದು, ಹರಿಣಿ ಬರ್ಬೋದು. ಕೆಲವರಿಗೆ ಹುಟ್ಟಿರೋ ನಕ್ಷತ್ರದಲ್ಲೇ ಹೆಸರಿಟ್ಟಿರ್ತಾರೆ. ಇನ್ನು ಕೆಲವರಿಗೆ ಮನೆ ದೇವರ ಹೆಸರು ಅಥವಾ ಹಿರಿಯರ ಹೆಸರು ಯಾರು ಇಟ್ಟಿರ್ತಾರೆ. ಇದ್ರೂ ಕೂಡ ನಾಮ ನಕ್ಷತ್ರ ಅನ್ನೋದು ಕೆ, ಕೋ, ಆ, ಹಿ ಅಕ್ಷರಗಳಲ್ಲಿ ಬರುತ್ತೆ. ಬಹಳ ಚಿಕ್ಕ ವಯಸ್ಸಿಂದಾನೇ ಹಾಲು ತುಪ್ಪ ತಿಂದು ಬೆಳೆಯೋಕ್ಕೆ ಇಷ್ಟಪಡುವಂತಹ ಮಕ್ಕಳು. ಒಂಥರ ಮಾತ್ರ ಕೂಡ ಮಾತಾಡಿದಾಗ ಒಂದು ಸ್ವಲ್ಪ ಕಠಿಣವಾಗಿರುತ್ತೆ, ಆದರೆ ಒಳ್ಳೆಯ ಮೃದುವಾದಂಥ ಮನಸ್ಸಿರುತ್ತೆ. ಸ್ವಲ್ಪ ಬೇಗ ಬೇಗ ನಡೀತಾರೆ. ನಡೆಯೋ ಸ್ಟೈಲ್ ನೋಡಿದ್ರೆ ಸಾಮಾನ್ಯವಾಗಿ ವಾಕಿಂಗಲ್ಲಿ ನೀವು ಯಾರು ಹೋದಾಗ ಕೂಡ ಒಬ್ಬರು ಬೇಗ ಬೇಗ ನಡೀತಾ ಇದ್ದಾರೆ ಅಂದರೆ PunarvasuNakshatra ಇರ್ಬೋದೇನೋ ಅಂತ ಊಹಿಸ್ಬೋದು. ಬೇಗ ಮದುವೆ ಆಗುತ್ತೆ, ಒಳ್ಳೆ ಮಕ್ಕಳಿರ್ತಾರೆ. ಸಾಮಾನ್ಯವಾಗಿ ಮದುವೆ ನಂತರ ತಂದೆ ತಾಯಿನ ಬಿಟ್ಟು ದೂರ ಇರುವಂತಹ ಸಾಧ್ಯತೆಯೇ ಹೆಚ್ಚಿರುತ್ತೆ. ದೇವತಾ ವಿಶ್ವಾಸ ಭಾಳ ಇರುತ್ತೆ, ಆಧ್ಯಾತ್ಮಿಕ ಚಿಂತನೆಗಳು ಭಾಳ ಇರುತ್ತೆ. ಯಾವಾಗಲೂ ಮನಸ್ಸಿನಲ್ಲಿ ಏನಾದರೂ ಒಂದು ಯೋಚನೆಯನ್ನು ಮಾಡೋರಾಗೇ ಇರ್ತಾರೆ. ಅವರ ಗುಣ, ಅವರ ಕ್ಯಾರೆಕ್ಟರ್ ಅಂತಂದರೆ ಭಾಳ ಸೌಮ್ಯವಾಗಿ ಎಲ್ರಿಗೂ ಕಾಣಿಸ್ತಾರೆ. ಸ್ವಲ್ಪ ಬೇಗ ಕೋಪ ಬರುತ್ತೆ, ಅಗಲವಾದಂತಹ ಭುಜಗಳಿರುತ್ತೆ, ದೇಹದಲ್ಲಿ ಪಿತ್ತದ ಮೈ ಅವರಿಗೆ ಹೆಚ್ಚಿರುತ್ತೆ. ಆದ್ದರಿಂದ ಜಾಸ್ತಿ ನೀರು ಕುಡಿಬೇಕಾಗುತ್ತೆ ಅವರು. ನಡೆಯೋ ಸ್ಟೈಲ್ ಹೇಳಿದೆ, ಸ್ವಲ್ಪ ಮುಂದೆ ಹಿಂದೆ ಫಾಸ್ಟಾಗಿ ನಡೆಯುವಂತಹ ಗುಣ ಇರುತ್ತೆ. ಎಲ್ಲರ ಹತ್ರನೂ ಒಂದು ನಾಯಕ ಅಂತ ಹೇಳಿಸ್ಕೊಳ್ಳೋವಂಥ ಗುಣ ಇರುತ್ತೆ. ಆದರೂ ಕೂಡ ಸ್ವಲ್ಪ ಮಧ್ಯ ಮಧ್ಯೆ ಯಾರು ಮಧ್ಯ ಮಧ್ಯೆ ವಿಷಯಗಳನ್ನ ತಂದಿಟ್ಬಿಟ್ಟು ಸ್ವಲ್ಪ ಜಗಳಕ್ಕೆ ಕಾರಣರಾಗ್ತಾರೆ. ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಅಂತ ಅನ್ಕೋತಾರೆ, ಆದರೆ ಸಮಯ ಸನ್ನಿವೇಶ ಸಂದರ್ಭಗಳು ಅವ್ರಿಗೆ ಆ ರೀತಿ ಮಾಡಿಕೊಡೋದಿಲ್ಲ. ಸುಖಪುರುಷರು ಬಹಳ, ಎಲ್ಲೇ ಹೋದರೂ ಕೂಡ ಅನ್ನ ಆಹಾರ ಒಳ್ಳೆ ಸ್ನೇಹಿತರು ಸಿಗುವಂತಹ ಯೋಗ ಅವ್ರಿಗಿರುತ್ತೆ. ಮುಖದ ಮೇಲೆ ಯಾವ್ದಾದ್ರು ಒಂದು ಗುರುತಿರುತ್ತೆ, ಮಚ್ಚೆನೇ ಇರುತ್ತೋ ಅಥವಾ ಚಿಕ್ಕ ವಯಸ್ಸಲ್ಲಿ ಬಿದ್ದು ಎದ್ದಿರತಕ್ಕಂಥ ಗಾಯದ ಗುರುತೇನಾದ್ರು ಮುಖದ ಮೇಲೆ ಇರುತ್ತೆ.
ಕೆಲವೊಮ್ಮೆ ಸಂಗೀತವನ್ನು ಬಹಳ ಇಷ್ಟಪಡ್ತಾರೆ, ಕೆಲವೊಮ್ಮೆ ಚಿಕ್ಕ ವಯಸ್ಸಲ್ಲಿ ಕಲಿಯೋಕ್ಕೆ ಹೋಗಿ ಅರ್ಧಂಬರ್ಧ ಕಲಿತು ಕೂಡ ಇರ್ತಾರೆ. ಬಹಳ ಪ್ರಾಚೀನವಾದಂತಹ ಅಭ್ಯಾಸಗಳು, ಒಳ್ಳೆತನ, ಸಂಸ್ಕೃತಿ ಇದನ್ನೆಲ್ಲ ಹಿಂಬಾಲಿಸುವರಾಗಿರ್ತಾರೆ. ವಿದ್ಯಾಭ್ಯಾಸದಲ್ಲಿ ಎಲ್ಲ ವಿದ್ಯೆಯನ್ನು ಕಲಿಬೋದು ಅನ್ನೋ ಒಂದು ಧೈರ್ಯ ಅವ್ರಿಗಿರುತ್ತೆ. ಬಹಳ ಜನ ಇಂಜಿನಿಯರ್ಗಳಿರ್ತಾರೆ, ಸಾಫ್ಟ್ವೇರ್ ಅವರು ಇರ್ತಾರೆ, ಡಾಕ್ಟರ್ಗಳಿರ್ತಾರೆ. ಅದು ಜಾತಕದ ಮೇಲೆ ಹೋಗುತ್ತೆ, ಅವರವರ ಲಗ್ನ ಯಾವುದಿರುತ್ತೋ ಅದ್ರ ಮೇಲೆ ಏನು ಓದ್ತಾರೆ ಅನ್ನೋದು ಬರುತ್ತೆ. ಬಟ್ ಒಟ್ಟರಲ್ಲಿ ಜನಸೇವೆ ಮಾಡುವಂತಹ ಕೆಲಸಗಳಲ್ಲಿ ಭಾಳ ಪ್ರತಿಭಾವಂತರಾಗ್ತಾರೆ. ಮೂವತ್ತೆರಡು ವಯಸ್ಸುವರೆಗೂ ಸ್ವಲ್ಪ ಬಹಳ ಕಷ್ಟದಲ್ಲೇ ಇರ್ತಾರೆ. ಮೂವತ್ತೊಂದು ಮೂವತ್ತೆರಡು ವಯಸ್ಸಿನ ನಂತರ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಪಡೀತಾರೆ. ವ್ಯಾಪಾರ, ವ್ಯವಹಾರ, ದುಡ್ಡು ಕಾಸು ವಿಚಾರ ನೋಡಿದ್ರೆ ಇವರಿಗೆ ಇನ್ನೊಬ್ಬರ ಹತ್ರ ಕೆಲಸ ಮಾಡೋದೇ ಉತ್ತಮ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಸಿಗೋದಿಲ್ಲ, ಅದು ಪಾರ್ಟ್ನರ್ಶಿಪ್ ಅಂತೂ ಖಂಡಿತ ಆಗಲ್ಲ. ಯಾಕಂದರೆ ವ್ಯಾಪಾರಕ್ಕೆ ಹೋದಾಗ ಭಾಳ ಸೀದಾ ಸಾದಾ ಮಾತಾಡೋ ಗುಣ ಇರುತ್ತೆ, ಯಾರಿಗೂ ಮೋಸ ಮಾಡಬಾರ್ದು ಅನ್ನೋ ಒಂದು ಭಾವನೆ ಇರುತ್ತೆ. ಆದ್ದರಿಂದ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಸಂಪಾದನೆ ಮಾಡೋಕ್ಕೆ ಇವರಿಗೆ ಯೋಗವಿರೋದಿಲ್ಲ. ಒಳ್ಳೆಯ ಸ್ನೇಹಿತರಾಗಿರ್ತಾರೆ. ಏನೇ ಒಂದು ಅಚೀವ್ ಮಾಡಬೇಕು ಲೈಫಲ್ಲಿ ಅನ್ನೋ ಒಂದು ಆಸೆ ಯಾವಾಗಲೂ ಇರುತ್ತೆ ಇವರಲ್ಲಿ. ವಿದೇಶಕ್ಕೆ ಹೋಗುವಂಥ ಯೋಗ ಬಹಳ ಜನಕ್ಕಿರುತ್ತೆ. ಚಿಕ್ಕ ವಯಸ್ಸಲ್ಲೇ ಓದೋಕೆ ಹೋದೆ, ಅಲ್ಲೇ ಕೆಲಸ ಮಾಡ್ತೀನಿ ಅನ್ನೋ ಒಂದು ಯೋಗ ಕೂಡ ಇವರಲ್ಲಿ ಹೆಚ್ಚು ಕಂಡು ಬರುತ್ತೆ. ಮನೆಯಲ್ಲಿ ಸುಖ ಸಂತೋಷವಾಗಿರಬೇಕು ಅಂತ ಅನ್ಕೋತಾರೆ. ಅದು ಮದುವೆ ನಂತರ ಬಹಳ ಪ್ರಯತ್ನಪಟ್ಟು ಕಷ್ಟಪಟ್ಟು ಮನೆ ಕಟ್ಟೋದು, ತಂದೆ ತಾಯಿನ ನೋಡ್ಕೊಳ್ಳೋದು, ಅಲ್ಪತೃಪ್ತರು, ಏನೇ ಒಂದು ಸಣ್ಣ ಸಿಕ್ಬಿಟ್ರು ಕೂಡ ಅದರಲ್ಲಿ ಆಸೆ ಪ ಅಂದರೆ ಸಂತೋಷ ಪಡುವಂಥ ಗುಣ ಇರ್ತಕ್ಕಂಥವ್ರು. ಒಳ್ಳೆ ಮಗನಾಗಿರ್ತಾರೆ. ಕೆಲವೊಮ್ಮೆ ಗಂಡ ಹೆಂಡತಿ ಮಕ್ಕಳನ್ನು ಬಿಟ್ಟು ದೂರ ದೇಶದಲ್ಲಿ ಕೆಲಸಕ್ಕೆ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದರೂ ಕೂಡ ಎಲ್ಲರನ್ನೂ ಕೂಡ ಸಂತೋಷವಾಗಿಟ್ಕೊಳ್ಳೋಕ್ಕೆ ಪ್ರಯತ್ನಗಳನ್ನು ಪಡ್ತಾರೆ. ಆರೋಗ್ಯದಲ್ಲಿ ಕಣ್ಣಿನ ತೊಂದರೆ, ಡೈಜೆಷನ್ ಪ್ರಾಬ್ಲಮ್ ಅಂತೀವಿ, ಜೀರ್ಣಕೋಶದ ತೊಂದರೆಗಳು, ಕಫ, ಇದರಲ್ಲಿ ಬಹಳ ವಿಶೇಷವಾಗಿ ಗಮನ ತಗೋಬೇಕಾಗತ್ತೆ. ಕೈಕಾಲು ನೋವು ಅದು ಕೂಡ ಅವರಿಗೆ ವಯಸ್ಸಾದ ಕಾಲದಲ್ಲಿ ಬರುವ ಸಾಧ್ಯತೆ ಇರೋದ್ರಿಂದ ವ್ಯಾಯಾಮ ಮಾಡೋದು ಉತ್ತಮವಾಗಿರುತ್ತೆ. ಹೆಣ್ಣುಮಕ್ಕಳು ಹೆಣ್ಮಕ್ಳು ಹೇಗಿರ್ತಾರೆ? ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದವರು ಕೆಂಪು ಕಣ್ಣಿರುತ್ತೆ, ಗುಂಗುರು ಕೂದಲಿರುತ್ತೆ, ಭಾಳ ಬೇಗ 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 ಎಲ್ಲ ಕೆಲಸವನ್ನು ಮಾಡುವಂತಹ ಒಂದು ಸ್ವಭಾವ ಅವರಲ್ಲಿರುತ್ತೆ. ಗುಣ ತೊಗೊಂಡ್ರೆ ಕಾಮಾಗಿರ್ತಾರೆ, ಕೂಲಾಗಿರ್ತಾರೆ. ಆದರೆ ಇಪ್ಪತ್ತು ವಯಸ್ಸಿನ ನಂತರ ಸ್ವಲ್ಪ ಮನೆಯವ್ರ ಹತ್ರ ಹೆಚ್ಚು ಆರ್ಗ್ಯುಮೆಂಟ್ ಮಾಡುವಂಥ, ಚರ್ಚೆ ಮಾಡುವಂಥ ಗುಣ ಇರುತ್ತೆ. ದಾನ ಧರ್ಮ ಕೊಡೋದ್ರಲ್ಲಿ ಬಹಳ ಆಸೆ ಇರುತ್ತೆ. ಭಾಳ ಕಂಫರ್ಟಬಲಾಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡುವಂಥ ಒಂದು ಯೋಗ ಅವರಲ್ಲಿ ಕಂಡು ಬರುತ್ತೆ. Teacher, music teacher, bank employee, research ಮಾಡೋರು, ಎಸ್ಪೆಷಲಿ ಮ್ಯಾಥಮೆಟಿಕ್ಸ್ ಟೀಚರ್ಸು, ಇವರೆಲ್ಲ ಬಹಳ ಅಂದರೆ ಪಾಠ ಹೇಳ್ಕೊಡೋದು, ಸಂಗೀತ ಹೇಳ್ಕೊಡೋದು, ಸಾಹಿತ್ಯ ಹೇಳ್ಕೊಡೋದು, ಇದೆಲ್ಲ ಬಹಳ ವಿಶೇಷವಾಗಿ ಅವ್ರಿಗೆ ಆಗ್ಬರುತ್ತೆ.
ಆರೋಗ್ಯದಲ್ಲಿ ಸ್ವಲ್ಪ ಗಂಟ್ಲು, ಜಾಂಡೀಸು, ಥೈರಾಯ್ಡು ಇಂಥ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ ಪುನರ್ವಸು ನಕ್ಷತ್ರದವರಿಗೆ. ಅವರು ಸ್ವಲ್ಪ ಅದರ ವಿಚಾರದಲ್ಲಿ ಚಿಕ್ಕ ವಯಸ್ಸಿಂದಲೇ ಗಮನ ತಗೊಳ್ಳೋದು ಉತ್ತಮ. ಏನಪ್ಪ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದವರು ಕಷ್ಟಪಡ್ತಾರೆ, ವನವಾಸ ಹೋಗ್ತಾರೆ ಅಂತ ಕೆಲವರಿಗೆ ಸಂಶಯ ಇರ್ಬೋದು. ಆದರೆ ಶ್ರೀರಾಮಚಂದ್ರನ ನಕ್ಷತ್ರವಾಗಿದ್ದು ಒಳ್ಳೆಯ ಗಂಡನಾಗಿದ್ದ, ಒಳ್ಳೆಯ ಮಗನಾಗಿದ್ದ, ಒಳ್ಳೆಯ ಅಣ್ಣ ತಮ್ಮನಾಗಿದ್ದ, ಒಳ್ಳೆಯ ಮಿತ್ರನಾಗಿದ್ದ, ಒಳ್ಳೆಯ ರಾಜನಾಗಿದ್ದ. ಸೊ ಎಲ್ಲ ರೀತಿಯ ಗುಣಗಳು ಅಂದರೆ ಉತ್ತಮ ಪುರುಷ, ಪುರುಷೋತ್ತಮನಿಗೆ ಏನಾದ್ರು ಉದಾಹರಣೆ ಹೇಳೋದಾದರೆ ಶ್ರೀರಾಮಚಂದ್ರನ್ ಹೇಳ್ಬೋದು. ಆದರೆ ಶ್ರೀರಾಮಚಂದ್ರ ಹುಟ್ಟಿದ ಮಾತ್ರಕ್ಕೆ ಪುನರ್ವಸು ನಕ್ಷತ್ರಕ್ಕೆ ಹೆಮ್ಮೆ ಬಂತು ಇಲ್ಲ ಅಂತಿಲ್ಲ. ಆದರೆ ಆ ನಕ್ಷತ್ರ ಬಹಳ ಸಹಸ್ರಾರು ಸಂವತ್ಸರಗಳಿಂದ ಇದ್ದಿದ್ದರಿಂದ, ಆ ನಕ್ಷತ್ರದಲ್ಲಿ ಹುಟ್ಟಿದ್ದರಿಂದ ರಾಮನು ಕೂಡ ಕೆಲವು ಗುಣಗಳು, ಒಳ್ಳೆಯ ಗುಣಗಳು ಬಂತು. ಆ ರೀತಿ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದವರು ಕೂಡ ಭಾಳ ವಿಶೇಷವಾದಂತಹ ಗುಣಗಳಿರುತ್ತೆ. ಕೆಲವೊಮ್ಮೆ ಬೇರೆಯವರು ಏನಾದ್ರು ಕೇಳ್ಕೊಂಬಿಟ್ರೆ ಅದನ್ನು ಇಲ್ಲ ಅಂತ ಹೇಳಕ್ಕೆ ಬರಲ್ಲ ಅವರಿಗೆ. ಇಲ್ಲ ಅಂತ ಹೇಳಕ್ಕೆ ಬರದೆ ಅವರು ತೊಂದರೆಯಲ್ಲಿ ಒಳಪಡುವಂತಹ ಸಾಧ್ಯತೆ ಇದೆ. ಅದನ್ನು ಸ್ವಲ್ಪ ಗಮನ ತಗೊಂಡು ಯಾವಾಗ ಬೇಕು ಯಾವಾಗ ಬೇಡ ಅನ್ನೋದನ್ನು ತೀರ್ಮಾನ ತಗೊಂಡ್ರೆ ಅದು ಉತ್ತಮ ನಕ್ಷತ್ರವಾಗಿ ನಿಮಗಿರುತ್ತೆ. ಪುನರ್ವಸು ನಕ್ಷತ್ರದಲ್ಲಿ ಮೊದಲನೇ ಪಾದದಲ್ಲಿ ಹುಟ್ಟಿದವರು ಭಾಳ ಒಳ್ಳೆಯ ಕಣ್ಣುಗಳಿರುತ್ತೆ. ಒಂಥರ ಕೋಪ, ಕೆಲವೊಮ್ಮೆ ಭಾಳ ಕೋಪ ಪಡ್ತಾರೆ, ಕೆಲವೊಮ್ಮೆ ಭಾಳ ಅತಿವೃಷ್ಟಿ ಅನಾವೃಷ್ಟಿ ಸ್ವಲ್ಪ ಅವರಲ್ಲಿ ಕಂಡು ಬರುತ್ತೆ. ಭಾಳ ಕಂಪನಿ ಅಂದರೆ ಜನಗಳನ್ನು ಭಾಳ ಇತ್ತ ಜನ ಜನಗಳ ಜೊತೆನೇ ಇರೋಕ್ಕೆ ಇಷ್ಟಪಡ್ತಾರೆ ಯಾವಾಗಲೂ ಅವರು. ಹೆಂಡತಿನ ಬಹಳ ಚೆನ್ನಾಗಿ ನೋಡ್ಕೊಳ್ಳೋ, ಹೆಂಡತಿ ಗಂಡನ, ಗಂಡ ಹೆಂಡತಿನ ನೋಡ್ಕೊಳ್ಳೋವಂತಹ ಸಾಧ್ಯತೆಗಳು ಭಾಳ ಇದೆ. ರಿಸ್ಕ್ಗಳು ಸ್ವಲ್ಪ ಕೆಲವು ಸಮಯ ರಿಸ್ಕ್ ಜಾಸ್ತಿ ತೊಗೊಂಡ್ಬಿಡ್ತಾರೆ. ಅದು ತೊಗೊಳ್ಳದೇ ಇದ್ದರೆ ವಿಶೇಷವಾದ ಫಲಗಳು ಅವ್ರಿಗೆ ಖಂಡಿತ ಸಿಗುತ್ತೆ. ಪುನರ್ವಸು ನಕ್ಷತ್ರ ಎರಡನೇ ಪಾದದವರು ಮನೆಯವರಿಗೆ ಬಹಳ ಬೇಕಾದಂಥ ಒಂದು ಮಗುವಾಗಿರ್ತಾರೆ. ಯಾವ ವಯಸ್ಸಾದರೂ ಆಗಲಿ, ಅವರು ಎಷ್ಟು ದೊಡ್ಡವರಾದರೂ ಕೂಡ, ಏ ನಮ್ಮ ಸೋದರ ಮಾವ ಪುನರ್ವಸು ನಕ್ಷತ್ರ ಬಹಳ ಒಳ್ಳೆಯವರು, ನಮಗೆ ಸಹಾಯ ಮಾಡ್ತಾರೆ, ಏ ನಮ್ಮ ದೊಡ್ಡಪ್ಪ ದೊಡ್ಡಪ್ಪ ಬಹಳ ಪುನರ್ವಸು ನಕ್ಷತ್ರ, ಅವರು ನಮಗೆ ಸಹಾಯ ಮಾಡ್ತಾರೆ. ಈ ರೀತಿ ಯಾವುದೇ ಸಂಬಂಧ ಇರಲಿ ಎಲ್ಲರನ್ನೂ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗನ ಚೆನ್ನಾಗಿ ನೋಡ್ಕೊಳ್ಳೋರಾಗಿ ಪುನರ್ವಸು ನಕ್ಷತ್ರ ಎರಡನೇ ಪಾದದವರು ಇರ್ತಾರೆ. ಒಳ್ಳೆಯ ಸ್ನೇಹಿತರು ಕೂಡ, ಭಾಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ತನ್ನ ವಿದ್ಯೆಯಿಂದ ಹತ್ತಾರು ಜನಕ್ಕೆ ಒಳ್ಳೆಯದಾಗಬೇಕು ಅಂತ ಭಾವನೆ ಇರೋರು ಪುನರ್ವಸು ನಕ್ಷತ್ರದವರು. ಪುನರ್ವಸು ನಕ್ಷತ್ರ ಮೂರನೇ ಪಾದದವರು ಬುದ್ಧಿವಂತರು, ಭಾಳ ಜನಗಳು ಅವರಿಗೆ ಮರ್ಯಾದೆ ಕೊಡ್ತಾರೆ. ಎಲ್ಲೇ ಹೋದ್ರೂ ಅವರ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕೆ ಭಾಳ ವಿಶೇಷವಾದಂಥ ಘನತೆ ಗೌರವಗಳು ಸಿಗುವಂತಹ ಯೋಗದವರು. ಭಾಳ ಅಟ್ರಾಕ್ಟಿವ್, ಅಂದರೆ ಆಕರ್ಷಣೆ ಭಾಳ ಚೆನ್ನಾಗಿರುತ್ತೆ. ಒಂದು ಸಲ ನೋಡಿದ ಕೂಡಲೇ ಮುಖ ಚೆನ್ನಾಗಿದೆಯಲ್ಲ, ಎಲ್ಲೋ ನೋಡಿದ್ದೀವಲ್ಲ ಅನ್ನುವಂತಹ ಒಂದು ಆಕರ್ಷಣೆ ಅವರಲ್ಲಿರುತ್ತೆ. ವಾಕ್ಸಿದ್ಧಿ ಇರುತ್ತೆ, ಚೆನ್ನಾಗಿ ಮಾತಾಡುವಂತಹ ಗುಣ ಅವರಲ್ಲಿರುತ್ತೆ. ಕೆಲವೊಮ್ಮರಲ್ಲಿ ಕೆಲವು ಜಾತಕದಲ್ಲಿ ಗ್ರಹಗತಿಗಳ ಪ್ರಕಾರ ಜೂಜಾಡುವಂತಹ ಗುಣ, ಅದರಲ್ಲಿ ದುಡ್ಡು ಕಳ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಅದನ್ನು ಹುಷಾರಾಗಿರಬೇಕಾಗುತ್ತೆ.
ಕೆಲವೊಬ್ಬರಿಗೆ ಜಾತಕದಲ್ಲಿ ಸರಿಯಾದ ರೀತಿಯಲ್ಲಿ ಮದುವೆ ಆಗಿಲ್ಲ ಅಂದರೆ ಡೈವರ್ಸ್ ಆಗಿಬಿಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದದವರು ತಲೆ ಸ್ವಲ್ಪ ದೊಡ್ಡದಾಗಿರುತ್ತೆ, ದೇಹ ಭಾಳ ಚೆನ್ನಾಗಿರುತ್ತೆ, ಒಂಥರ ಪೈಲ್ವಾನ್ ಥರ ಶೋಲ್ಡರ್ಸ್ ಅಂತಾರಲ್ಲ ಅದಿರುತ್ತೆ. ಹೆಣ್ಮಕ್ಳಾದರೂ ಕೂಡ ಒಳ್ಳೆ ಪರ್ಸ್ನಾಲಿಟಿ ಇರ್ತಕ್ಕಂಥವ್ರಾಗಿರ್ತಾರೆ, ರಿಸ್ಕ್ ಭಾಳ ತೊಗೊಳ್ಳೋರಾಗಿರ್ತಾರೆ, ಸಂಗೀತ ಸಾಹಿತ್ಯಗಳಲ್ಲಿ ಭಾಳ ವಿಶೇಷವಾದಂಥ ಆಸಕ್ತಿಗಳನ್ನು ತೋರಿಸ್ತಾರೆ. ಸಿನಿಮಾ ನಟರು, ಡ್ರಾಮಾ ಆರ್ಟಿಸ್ಟು, ಮ್ಯೂಸಿಷಿಯನ್ಸು ಇವರೆಲ್ಲ ಕೂಡ ಬಹಳ ಜನ ಇರ್ತಾರೆ. ಒಟ್ಟು ಮೊತ್ತಾಗಿ ಪುನರ್ವಸು ನಕ್ಷತ್ರ ಬಹಳ ವಿಶೇಷವಾದಂಥ ಒಂದು ನಕ್ಷತ್ರ. ಅದರದೇ ಆದಂತಹ ಪ್ಲಸ್ ಆ್ಯಂಡ್ ಮೈನಸ್ ಅಂತೀವಿ, ಒಳ್ಳೆಯದು ಮತ್ತು ಕೆಟ್ಟದ್ದಿರುತ್ತೆ. ಒಳ್ಳೆಯದನ್ನು ಬೆಳೆಸ್ಕೊಳ್ಳಿ, ಕೆಟ್ಟದ್ದನ್ನು ಬಿಟ್ಕೊಡಿ. ಪುನರ್ವಸು ನಕ್ಷತ್ರದವರು ಹನುಮಾನ್ ಚಾಲೀಸ ಕೇಳೋದು ಬಹಳ ಒಳ್ಳೆಯದು, ಅಥವಾ ಆಂಜನೇಯ ಮಂತ್ರ ಯಾವುದೇ ಆದರೂ ಕೂಡ ಅದನ್ನು ರೆಗ್ಯುಲರಾಗಿ ಹೇಳ್ಕೊಂಬಂದರೆ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಪಡ್ಕೋತಾರೆ. ನಮಸ್ಕಾರ.